ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ಯಾಯಕ್ಕೊಳಗಾದಂಥ ಕುಟುಂಬಕ್ಕೆ ನ್ಯಾಯ ಸಿಗಲಿ ಎನ್ನುವಂಥ ಒಂದು ಧ್ವನಿಯನ್ನು ಎತ್ತಿರ್ತಕ್ಕಂಥ ರಮ್ಯಾ ವಿರುದ್ಧ ಇದೀಗ darshan fans ಮುಗಿಬಿದ್ದಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಚಿತ್ರರಂಗದ ಫಿಲ್ಮ್ ಚೇಂಬರ್ನ ಅಧ್ಯಕ್ಷ ಆಗಿರ್ತಕ್ಕಂಥ ನರಸಿಂಹಲು ಅವರಿದ್ದಾರೆ. ಸರ್, ಸಿಕ್ಕಾಬಟ್ಟೆ ಫ್ಯಾನ್ಸ್ಗಳು ರಮ್ಯಾ ಅವರಿಗೆ ತೇಜೋವಧೆ ಮಾಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ಅಂತೇಳಿ ಆರೋಪ ಮಾಡ್ತಿದ್ದಾರೆ ರಮ್ಯಾ ಅವರು. ಈ ಬಗ್ಗೆ ಚಿತ್ರರಂಗ ಏನು ಕಡಿವಾಣ ಹಾಕಲ್ವಾ ಅಥವಾ darshan ಫ್ಯಾನ್ಸ್ಗೆ ಏನಾದರೂ ಕಂಟ್ರೋಲ್ ಮಾಡ್ಲಿಕ್ಕೆ ಮುಂದಾಗಲ್ವಾ ಅಂತ?
ಸರ್ ನಮಸ್ಕಾರ. ಮೊದಲನೇಗೆ ನೀವೇನು ಕ್ವಶನ್ ಕೇಳ್ತಿರಲ್ಲ, ಆಮೇಲೆ ಆನ್ಸರ್ ಹೇಳ್ತೀನಿ. ಇವತ್ತಿನ ದಿನ ಭಾರಿ ಖುಷಿಯಲ್ಲಿದ್ವಿ ಸರ್, ಡಬಲ್ ಖುಷಿಯಲ್ಲಿದ್ವಿ. 3-4 ತಿಂಗಳಿಂದ ಇನ್ನೇನು ಇಂಡಸ್ಟ್ರಿ ಏನಾಗುತ್ತೋ ಅನ್ನೋ ಸ್ಥಿತಿಗೆ ಹೋಗಿದ್ವಿ ನಾವು. ನಾವೆಲ್ಲರೂ ಜನ ಪ್ರೇಕ್ಷಕರು ಬರ್ತಾನೇ ಇರಲಿಲ್ಲ ಸಿನಿಮಾ ಥಿಯೇಟ್ರ್ಗಳಿಗೆ. ಅಂಥದ್ರಲ್ಲಿ ಇವತ್ತಿನ ದಿನ 2 ವಾರದಿಂದ ಸರ್ ನಮ್ಮ ಎಕ್ಕ ಆಗ್ಬೋದು, ಜೊತೆಗೆ ಜೂನಿಯರ್ ಆಗ್ಬೋದು, ಏನು ಸ್ಟಾರ್ಟ್ ಆದವಲ್ಲ ಅವು ಚಿತ್ರಮಂದಿರ ತುಂಬುತ್ತಾ ಇದೆ ಸರ್. ಹಲವಾರು ದಿನಗಳಿಂದ ಚಿತ್ರಮಂದಿರ ಹೌಸ್ಫುಲ್ ಅನ್ನೋ ಬೋರ್ಡ್ಗಳೇ ನೋಡ್ತಾ ಇರಲಿಲ್ಲ. ಇತ್ತೀಚೆಗೆ 3 ಡೇಸ್ ಅಂತೂ ಸರ್ ನಾನು ಲೈಫಲ್ಲೇ ನೋಡಿರಲಿಲ್ಲ. ಕೌಂಟ್ರಿಗೆ ಒಬ್ಬರು ಬರ್ತಾಯಿಲ್ಲ. ಎಂಟೈರ್ ಬುಕ್ಕಿಂಗ್ ಬುಕ್ ಮೈ ಶೋಲ್ಲಿ ಆಗ್ತಾಯಿದೆ. ಎಲ್ಲ ಶೋಸ್ ಫುಲ್ಲು, ಜನ ವಾಪಸ್ಸು. ಎಂಥ ಸುವರ್ಣ ಕಾಲ ಬರ್ತಾಯಿದೆ ಈಗಂದರೆ ಪ್ರೇಕ್ಷಕರಿಗೆ ಬರ್ತಾಯಿಲ್ಲ ಬರ್ತಾಯಿಲ್ಲ ಅಂತ ಹೇಳ್ಕೊಳ್ತಾ ಇದ್ವಿ ಸರ್. ಇವತ್ತಿನ ದಿನ ಪ್ರೇಕ್ಷಕರಿಗೆ ಏನು ಬೇಕೋ ಅದು ಕೊಟ್ಟರೆ ಖಂಡಿತ ಬರ್ತಾರೆ ಅನ್ನೋದನ್ನು ನಮ್ಮ ಸುಪ್ರೀಂ ಶೋ ತೋರಿಸ್ತಾ ಇದೆ. ಏನು ಸರ್, ಇಲ್ಲಿವರೆಗೂ ಹೌಸ್ಫುಲ್ಲು, ಜನ ಬಂದು ಕೌಂಟ್ರಲ್ಲಿ ಟಿಕೆಟ್ ತಗೊಳಕ್ಕಾಗ್ತಾಯಿಲ್ಲ, ಎಲ್ಲ ಬುಕ್ ಮೈ ಶೋಲ್ಲಿ ಬುಕ್ ಆಗ್ತಾಯಿದೆ. ಯಾವ ಥರ ನೋಡಿದರೆ ಸರ್, ಯಾವುದೇ ಪ್ಯಾನ್ ಇಂಡಿಯಾಗಾಗಲಿ ಈ ಥರ ಆಡಿಯನ್ಸ್ ಬರ್ತಾ ಇರಲಿಲ್ಲ ಸರ್. ಏನು ಇವತ್ತಿನ ದಿನ ನಮ್ಮ ಆಡಿಯನ್ಸು ಇಷ್ಟು ಇದು ಜಾತ್ರೆ ಥರ ಬರ್ತಾಯಿದ್ದಾರೆ, ಅದಕ್ಕೆ ನಮ್ಗೆ ಭಾರಿ ಖುಷಿಯಾಗಿದೆ. ಅವಾಗ ಆಮೇಲೆ ಕೇಳಿದ್ರಿ ನೀವು ನಮ್ಮ ರಮ್ಯಾ ಅವರು darshan fans ಅಂತೇಳಿ. ಸರ್, ಈ ಫ್ಯಾನ್ಸ್ ಅನ್ನೋದು ಇವತ್ತು ಉಟ್ಕೊಂಡಿರೋದಲ್ಲ ಸರ್, ಚಿತ್ರರಂಗ ಯಾವತ್ತು ಹುಟ್ಟಿದೋ ಆವತ್ತಿನಿಂದ ಫ್ಯಾನ್ಸ್ ಇದ್ದಾರೆ ಸರ್. ಫ್ಯಾನ್ಸ್ ಇಲ್ಲ ಅಂದರೆ ಚಿತ್ರರಂಗನೇ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಫ್ಯಾನ್ಸ್ನ ಅಭಿಮಾನ ದೇವ್ರುಗಳಂತ ಹೇಳ್ತಾಯಿದ್ರು ನಮ್ಮ ರಾಜಣ್ಣನವರು ಅಲ್ವಾ. ಅವ್ರ ಫ್ಯಾನ್ಸು ಬಂದಿಲ್ಲ, ಫ್ಯಾನ್ಸ್ ಕಟ್ಟಿಲ್ಲ ಅಂದಾಗ ಯಾವ ಹೀರೋ ಸಿನಿಮಾ ಓಡುತ್ತೆ, ಯಾವ ಸಿನಿಮಾಗೆ ಥಿಯೇಟ್ರ್ಗಳಿಗೆ ಜನ ಬರ್ತಾರೆ ಸರ್? ಫ್ಯಾನ್ಸ್ ಇರಲೇಬೇಕು. ಹಾಗಂತೇಳಿ ಅವರು ಫ್ಯಾನ್ಸ್ ಏನೋ ಎಲ್ಲರೂ ಈ ರೀತಿ ಮಾಡೋಕ್ಕೆ ಬರೋಲ್ಲ. ಎಲ್ಲ ಫ್ಯಾನ್ಸ್, ಯಾರದೇ ಫ್ಯಾನ್ಸ್ ಆಗ್ಬೋದು, ಏನು ಇವತ್ತು ಮೆಸೇಜ್ಗಳಾಗ್ಬೋದು, ಇನ್ನೊಂದು ಇನ್ನೊಂದು ಮಾಡ್ತಾಯಿದ್ರಲ್ಲ, ಅದರಲ್ಲಿ ಯಾರೋ ಕಿಡಿಗೇಡಿಗಳು ಮಾಡಿಬಿಟ್ಟು ಅವ್ರ ಹೆಸ್ರಲ್ಲಿಗೆ ಆಗ್ತಾಯಿದೆ. ಈಗ ಆಲ್ರೆಡಿ ಏನು ಸೈಬರ್ ಕ್ರೈಮ್ ಅದು ಇದು ಕೊಡಬೇಕಂತ ಇದ್ದಾರಲ್ಲ, ಅದು ಸಾಬೀತಾಗಲಿ, ಇಂಥವರೇ ಮಾಡಿದಾರಂತೇಳಿ ಆವಾಗ ಅದ್ರ ಬಗ್ಗೆ ಮಾತಾಡೋಣ. ಆ್ಯಕ್ಚುಲಿ darshan ಸರ್ದು ಸುಪ್ರೀಂ ಕೋರ್ಟಲ್ಲಿ ಕೇಸಿದೆ.
ಆ ಮಧ್ಯೆ ಇವೆಲ್ಲ ತಂದು ಇನ್ನೇನೋ ಗಾಬರಿಗಳಾಗೋದು ಬೇಡಿ. ಈಗ ಅದೊಂದು ಆಗಲಿ, ತೀರ್ಮಾನ ಆಗಲಿ. ಸೈಬರ್ ಕಂಪ್ನಿಯಲ್ಲಿ ಏನು ಕಂಪ್ಲೇಂಟ್ ಹೋಗ್ತಾ ಇದೆಯಲ್ಲ, ಅಲ್ಲಿಂದ ಇಂಥವರೇ ಮಾಡಿದಂಥ ತೀರ್ಮಾನ ಆಗಲಿ ಸರ್. ಆಮೇಲೆ ನಮ್ಮ ಆಡಿಯನ್ಸ್ ಇದ್ದಾರಲ್ಲ, ಅಭಿಮಾನಿಗಳಿದ್ದಾರಲ್ಲ, ಎಲ್ಲ ಹೀರೋಗಳನ್ನ ಯಾರೇ ಒಬ್ಬ ಹೀರೋ ಅವ್ರು ನೆಚ್ಬಿಟ್ರೆ ಅವ್ರಿಗೆ ಅಣ್ಣನಾಗಿರ್ತಾನೆ, ಬಾಸ್ ಅಂತಾನೆ, ದೇವರು ಅಂತಾನೆ. ಆ ಮಟ್ಟಕ್ಕೆ ಅಭಿಮಾನಿಗಳು ನಮ್ಮ ಹೀರೋಗಳನ್ನ ಮೇಲೆ ಎತ್ತಿರ್ತಾರೆ. ಅಷ್ಟೇ ಯಾಕೆ ಸರ್, ನಮ್ಮ ನೆರೆ ರಾಜ್ಯಗಳಲ್ಲಿ CMಗಳನ್ನೇ ಮಾಡೋಕ್ಬಿಟ್ಟವ್ರೆ ಅಲ್ವಾ? ಜಯಲಲಿತಾ ಆಗ್ಬೋದು, ನಮ್ಮ MGR ಆಗ್ಬೋದು, ನಮ್ಮ ರಾಮರವರು ಆಗ್ಬೋದು, ಅವರೆಲ್ಲ ಈ ಫ್ಯಾನ್ಸು ಅಭಿಮಾನ, ಅವರು ಹುಚ್ಚ ಅಭಿಮಾನನೇ ಪೊಲಿಟಿಕಲಾಗಿ ಬೆಳೆಸಿ CMಗಳು ಮಾಡಿದ್ದಾರೆ. ಅಂಥದ್ರಲ್ಲಿ ಯಾರೋ ಕೆಲವರು ಕಿಡಿಗೇಡಿಗಳು ಇರ್ತಾರೆ, ಇಂಥ ಕೆಲಸಗಳು ಮಾಡ್ತಾಯಿರ್ತಾರೆ. ಅದು ಮಾಡೋದು ತಪ್ಪು. ಒಂದು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಮ್ಮ, ಏನು ಇವತ್ತು ಆ ಫ್ಯಾನ್ಸು ಇವ್ರ ಫ್ಯಾನ್ಸು ಈ ಥರ ಮಾಡ್ತಾಯಿದ್ದಾರೆ ಅಂತೀರಲ್ಲ, ನಿಜವಾದ ಫ್ಯಾನ್ಸು, ನಿಜವಾದ ನಾಯಕ ನಟರಿಗಿರೋ ಫ್ಯಾನ್ಸು ಇಂಥ ಕೆಲಸಗಳು ಮಾಡೋದಿಲ್ಲ. ಇನ್ಮೇಲೆ ಮಾಡಬೇಡಿ. ನೀವೇನು ಆರಾಧಿಸಿರಲ್ಲ, ನೀವು ನಮ್ಮಣ್ಣ, ನಮ್ಮ ಬಾಸು, ನಮ್ಮ ದೇವರು ಅಂತಿರಲ್ಲ, ಅವರು ಹೆಸರಿಗೆ ಮಸಿ ಬಳಿಬೇಡಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಮ್ಮ. ನಮಸ್ಕಾರ.
ಎಲ್ಲೋ ಒಂದು ಕಡೆ ಈಗ ರಾಜ್ಕುಮಾರ್ ಅಭಿಮಾನಿಗಳು ತುಂಬ ಜನ ಇದ್ರು, ಅವ್ರು ಸಂಕಷ್ಟಕ್ಕೆ ಸಿಲುಕಿದಾಗ ದೇವ್ರ ಮೊರೆ ಹೋಗ್ತಾ ಇದ್ರು. ಅಂದರೆ ನಮ್ಮ ನೆಚ್ಚಿನ ನಟ ಹೊರಗೆ ಬರಲಿ ಪ್ರಾರ್ಥನೆ ಮಾಡ್ತಾ ಇದ್ರು. ವಿಶೇಷವಾಗಿ ಅಭಿಮಾನಿಗಳನ್ನ ಅನ್ನ ಸಂತರ್ಪಣೆ ಈ ಥರದ ವಿಶೇಷ ಮೂಲಕ ಆ ಪ್ರಾರ್ಥನೆ ಫಲಿಸ್ಲಿ ಅನ್ನುವಂಥದ್ದು. ಎಲ್ಲೋ ಒಂದು ಕಡೆ ಈ ದರ್ಶನ್ ಅಭಿಮಾನಿಗಳದ್ದು ಅಂಧಾಭಿಮಾನ ಅನ್ನಿಸ್ತಿಲ್ವಾ? ಯಾಕೆ ಚಿತ್ರರಂಗ ದರ್ಶನ್ ವಿರುದ್ಧ ಮಾತನಾಡಲಿಕ್ಕೆ, ದರ್ಶನ್ ಅವರ ವಿರುದ್ಧ ಮಾತನಾಡಲಿಕ್ಕೆ ಹಿಂದೇಟಾಗ್ತಿದೆಯಾ, ಭಯ ಇದೆಯಾ?
ಸರ್, ಒಬ್ಬರು ಅಭಿಮಾನಿಗಳಂತ ಹೇಳೋಕೆ ಹೋಗ್ಬಿಡಿ, ಎಲ್ಲ ಚಿತ್ರರಂಗ ಹುಟ್ಟಿದಾಗಲೇ ಅಭಿಮಾನಿಗಳು ಹುಟ್ಟಿದ್ದಾರೆ ಸರ್. ಆ ಅಭಿಮಾನಿಗಳಿಲ್ಲ ಅಂದರೆ ನಮ್ಮ ಚಿತ್ರರಂಗನೇ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಭಿಮಾನಿಗಳು ಆ ಥರ ಕಟೌಟ್ಗಳು, ಬ್ಯಾನರ್ಗಳು ಕಟ್ಟಿ ಜನ ಥಿಯೇಟ್ರ್ಗಳಿಗೆ ಬರ್ತಾಯಿದ್ರೆ ನಾವೇನು ಸರ್ ಮಾಡ್ತಾಯಿದ್ವಿ? ಸಿನಿಮಾ ಪ್ರೊಡಕ್ಷನ್ ಮಾಡಿಬಿಟ್ಟು ಸುಮ್ಮನೆ ಇಟ್ಕೊಳ್ತಾ ಇದ್ವಾ? ಅಭಿಮಾನಿಗಳಿಂದನೇ ಈ ಎತ್ತರಿಗೆ ನಮ್ಮ ಇಂಡಸ್ಟ್ರಿ ಬೆಳೀತಾ ಇರೋದು, ಅದರಲ್ಲಿ ಎರಡನೇ ಮಾತಿಲ್ಲ. ಯಾರು ಕೆಲವರು ಅಂತೇಳಿ ಮೆನ್ಷನ್ ಮಾಡ್ತೀನಿ ಸರ್. ಕೆಲವರು ಇಂಥ ಕಿಡಿಗೇಡಿತನಗಳು ಮಾಡ್ತಾಯಿದ್ದಾರೆ, ಮೆಸೇಜ್ ಆಗ್ಬೋದು, ಇನ್ನೊಂದು ಆಗ್ಬೋದು ಮಾಡ್ತಾಯಿದ್ದಾರಲ್ಲ, ಅವರು ನಿಜವಾದ ಫ್ಯಾನ್ಸ್ ಅಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ದರ್ಶನ್ಗಲ್ಲ ಸರ್, ಎಲ್ಲರಿಗೂ, ಎಲ್ಲ ಆರ್ಟಿಸ್ಟ್ಗಳಿಗೂ ಫ್ಯಾನ್ಸ್ ಅನ್ನೋರು ಇದ್ದೇ ಇದ್ದಾರೆ. ಏನಂದರೆ ಅವ್ರಿಗೆ ಜಾಸ್ತಿ ಇರ್ಬೋದು, ಇವ್ರು ಕಮ್ಮಿ ಇರ್ಬೋದು. ಇಂಥ ಕೃತ್ಯಗಳು ಯಾವುದೇ ಒಬ್ಬ ನಾಯಕ ನಟ ಮಾಡಿ ಅಂತ ಹೇಳೋದಿಲ್ಲ. ಅವರು ಸರಿಯಾದ ಫ್ಯಾನ್ಸ್ ಆಗಿದೆ, ಈ ಥರ ಮಾಡೋದೇ ಇಲ್ಲ ಸರ್.
ಎಲ್ಲೋ ಒಂದು ಕಡೆ ನೋಡ್ತಾ ಇದ್ರೆ ದರ್ಶನ್ ಅವ್ರಿಗೆ ಒಳ್ಳೆ ಅಭಿಮಾನಿಗಳು ಇದ್ದಾರೆ, ಅಂಧಾಭಿಮಾನಿಗಳು ಇದ್ದಾರೆ. ಆದರೆ ಯಾರೋ ಕೆಲ ಅಭಿಮಾನಿಗಳು ಮಾಡೋ ಇದಕ್ಕೆ ಇಡೀ ದರ್ಶನ್ ಅವರಿಗೆ ಕಪ್ಪು ಚುಕ್ಕಿ ಆದಂತ ಆಗ್ತಿಲ್ವಾ?
ಕೆಲವರು ಸರ್, ನಾನು ಅದೇ
ಯಾಕಂದ್ರೆ ಅವ್ರ ಕೇಸ್ ನಡೀತಾ ಇದೆ, ಅವ್ರ ಕೇಸ್ಗೂ ಕೂಡ ಇದು ತೊಂದರೆ ಆಗ್ತಿಲ್ವಾ?
ತೊಂದರೆ ಆಗುತ್ತೆ, ಖಂಡಿತ ತೊಂದರೆ ಆಗುತ್ತೆ ಸರ್. ಇವೆಲ್ಲ ಸ್ಟೇಟ್ಮೆಂಟ್ಗಳು ತರಿಸ್ಕೊಳ್ತಾರೆ. ಏನು ಇವತ್ತು ಇದೆಲ್ಲ ಮುಗ್ದೋಗ್ಬಿಟ್ಟಿದೆ, ಆರ್ಗ್ಯುಮೆಂಟೆಲ್ಲ ಮುಗ್ದೋಗ್ಬಿಟ್ಟಿದೆ, ನಿಮ್ದೇನು ಸ್ಟೇಟ್ಮೆಂಟ್ ತೊಗೊಂಡು ಬನ್ನಿ ಅಂತ ಹೇಳಿದಾರಲ್ಲ, ಇಂಥವೆಲ್ಲನೂ ಆ್ಯಡ್ ಆಗುತ್ತೆ, ಎಲ್ಲ ತೊಂದರೆ ಆಗುತ್ತೆ. ನನ್ನ ಅಭಿಮಾನಿಗಳಿಗೆ ಹೇಳೋದು ಇಷ್ಟೇ, ಏನಾರಿದ್ರೆ ಮೊದಲು ಏನು ಪದ್ಧತಿ ಇತ್ತಲ್ಲ, ದೇವಸ್ಥಾನಗಳಿಗೆ ಹೋಗೋದು, ಯೋಗ ಇದು ಹೋಮ ಮಾಡಿಸೋದು, ಇಂಥವೆಲ್ಲ ಮಾಡಲಿ. ಅವ್ರು ಹೊರಗಡೆ ಬರಲಿ, ಇನ್ನೊಂದು ವರ್ಷ ಹೆಚ್ಚಿನ ಸಿನಿಮಾಗಳು ಮಾಡಲಿ. ಈ ಸಣ್ಣ ಸಣ್ಣ ಕೆಲಸಗಳು ಮಾಡೋಕೆ ಹೋಗಬೇಡಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಿಜವಾದ ಅಭಿಮಾನಿಗಳು ಯಾರು ಇದನ್ನು ಮಾಡೋದಿಲ್ಲ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ತಮ್ಮ ಹತ್ರ.
ಅಲ್ಲ, ಈ ರಮ್ಯಾ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರೆ ಕೆಲವರು ಅಭಿಮಾನಿಗಳು ಅಶ್ಲೀಲವಾಗಿ ಮಾತಾಡ್ತಕ್ಕಂಥದ್ದು, ತೇಜೋವಧೆ ಮಾಡ್ತಕ್ಕಂಥದ್ದು, ಅಂದರೆ ಅನ್ಯಾಯದ ವಿರುದ್ಧ ಯಾರು ಧ್ವನಿನೇ ಎತ್ತಬಾರ್ದ ಅಂತ.
ಸರ್, ಇವತ್ತು ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಯಾವ ರೇಂಜಿಗೆ ಬೆಳೆದೋಗ್ಬಿಟ್ಟಿದೆ ಅಂದರೆ, ಸೋಷಿಯಲ್ ಮೀಡಿಯಾ ಬೆಳೆದಿರೋದು ಒಂದು ಕಡೆ ಒಳ್ಳೇದಾದರೆ ಅಷ್ಟೇ ಕೆಟ್ಟ ಪರಿಣಾಮ ಬೀಳ್ತಾಯಿದೆ ಸರ್. ಒಳ್ಳೆಯದು ಈ ಸೋಷಿಯಲ್ ಮೀಡಿಯಾಯಿಂದ ಪ್ರಮೋಟ್ ಆಗಲಿ ಇನ್ನೊಂದಾಗಲಿ ಮಾಡೋದು ಅನುಕೂಲ ಆಗ್ತಾಯಿದೆ, ಅಷ್ಟೇ ಕಷ್ಟಕರವಾಗಿ ಈ ಬ್ಯಾಡ್ ಇವೆಲ್ಲ ಮಾಡ್ತಾಯಿದ್ದಾರೆ. ಅದನ್ನು ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ಫ್ಯಾನ್ಸ್ ಆಗ್ಬೋದು, ನಾವು ಆಗ್ಬೋದು, ನಾಯಕ ನಟರಾಗ್ಬೋದು, ಯಾರು ಆಗ್ಬೋದು. ಈಗ ನಿಮಗೆ ಫ್ಯಾನ್ಸ್ ಇಲ್ಲ ಅಂದರೆ ನೀವು ಎಲ್ಲಿರ್ತಾಯಿದ್ರಿ? ಯಾರಿಗಾರ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಅವರು ಬೇಕು ಅಂದರೆ ಈ ಥರ ಕೆಲಸಗಳು ಮಾಡೋರು ನಿಜವಾದ ಫ್ಯಾನ್ಸೇ ಅಲ್ಲ ಅಂತಲೇ ನನಗೆ ಇಷ್ಟಪಡ್ತೀನಿ ಸರ್.
ಎಲ್ಲೋ ಒಂದು ಕಡೆ ಇದೆಲ್ಲ ನೋಡ್ತಾ ಇದ್ರೆ ಮೊನ್ನೆ ಒಂದು ಘಟನೆ ನಡೀತು. ಪ್ರಥಮ್ ಅವ್ರ ವಿಚಾರದಲ್ಲೂ ಕೂಡ ಅವರು ಆರೋಪ ಮಾಡ್ತಿದ್ದಾರೆ, darshan ಅಭಿಮಾನಿಗಳು ನನಗೆ ಡ್ರ್ಯಾಗರ್ ತೋರಿಸಿದ್ರು, ಚುಚ್ಚೋಕ್ ಬಂದರು, ಈ ಥರದೊಂದು ಆರೋಪ ಮಾಡಿದ್ದಾರೆ. ಇದಕ್ಕೆಲ್ಲ ಚಿತ್ರರಂಗ ಫಿಲ್ಮ್ ಚೇಂಬರ್ ಕಡಿವಾಣ ಹಾಕೋಕೆ ಮುಂದಾಗುತ್ತೆ. ಯಾಕಂದರೆ darshan ಸರ್ ಇದನ್ನೆಲ್ಲ ಗಮನಿಸ್ತಿರ್ತಾರೆ. darshan ಅವರು ಕೂಡ ಅವ್ರ ಅಭಿಮಾನಿಗಳಿಗೆ ಏನಾದರೂ ಬುದ್ಧಿವಾದ ಹೇಳುವಂಥ ಪ್ರಯತ್ನ ಮಾಡಬೇಕಾ?
ಸರ್ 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 ಅವ್ರ ಗಮನಕ್ಕೆ ಹೋಗಿಲ್ಲ. ಈಗ ಅವರು ಗಮನದಲ್ಲಿ ಇಟ್ಕೊಂಡು ಯಾರು ಮಾಡ್ತಾರಾ ಸರ್? ಅದು ರಾಂಗ್ ಸರ್, ಟೋಟಲಿ ರಾಂಗು. ಯಾರೋ ಕೆಲವರು ಮಾತ್ರ ಮಾಡ್ತಾಯಿದ್ದಾರೆ. ಇದು ನಾವೇನೇ ಎಳ್ದು ಎಳ್ದು ಮಾತಾಡಿದಾಗ ಅವ್ರಿಗೇನಾರು ತೊಂದರೆ ಆಗ್ಬೋದು. ನಮ್ಮ darshan ಅವ್ರದ್ದು ಸುಪ್ರೀಂ ಕೋರ್ಟಲ್ಲಿ ಇದೆಯಲ್ಲ, ಅವ್ರಿಗೆ ತೊಂದರೆ ಆಗ್ಬೋದು. ಕೆಲವು ಸ್ಟೇಟ್ಮೆಂಟ್ಗಳೆಲ್ಲ ಸರಿ ಹೋಗಲ್ಲ. ಅದು ಇಷ್ಟು ಎಳೆಯೋದು ಬೇಡಿ. ಅಲ್ಲಿ ಕೋರ್ಟಲ್ಲಿ ಇರೋದ್ರಿಂದ ನಾವು ಮಾತಾಡೋದು ಸರಿಯಿಲ್ಲ. ಹಾಗಾಗಿರೋದ್ರಿಂದ ಇಲ್ಲಿ ಇಷ್ಟಿಗೆ ಮುಗಿಸೋಣ. ಏನು ನಮ್ಮ ಮೇಡಮ್ ಅವರು ಸೈಬರ್ ಕ್ರೈಮಿಗೆ ಕೊಟ್ಟು ಎನ್ಕ್ವೈರಿ ಆಗ್ತಾಯಿದೆಲ್ಲ, ಅದರಲ್ಲಿ ಗೊತ್ತಾಗಲಿ ಯಾರಂತೇಳಿ ಸಾಬೀತಾಗಲಿ, ಆದಾಗ ನಾವು ಪ್ರತಿಕ್ರಿಯೆ ಕೊಡೋಣ.
ಸರ್, ಕೊನೆಯದಾಗಿ ಫಿಲ್ಮ್ ಚೇಂಬರ್ ಕಡೆಯಿಂದ darshan ಸರ್ ಅಭಿಮಾನಿಗಳಿಗಾಗಿ, darshan ಅವರ ಅಭಿಮಾನಿಗಳಿಗೆ ನೀವೇನು ಮನವಿ ಮಾಡ್ತೀರಾ?
ಅಲ್ಲಲ್ಲ, ಫಿಲಿಮ್ ಚೇಂಬರ್ ಕಡೆಯಿಂದ ನಾವು ಫ್ಯಾನ್ಸ್ನ ನಾವೇ ದೇವ್ರುಗಳಂತ ಹೇಳ್ತಾ ಇದ್ದೀವಿ ಅವ್ರನ್ನ. ನಮ್ಮ ರಾಜಣ್ಣ ಅಭಿಮಾನಿ ದೇವ್ರುಗಳನ್ನೋರು ಅಲ್ವಾ? ಅದೇ ರೀತಿ ನಮ್ಮ ಫ್ಯಾನ್ಸ್ ಏನು ಎಲ್ಲ ನಾಯಕ ನಟರು ಫ್ಯಾನ್ಸ್ ಇರ್ಬೋದು, ನಮಗೆ ಅಭಿಮಾನ ದೇವ್ರುಗಳು ಅವ್ರಿಗೆ ಇಷ್ಟೇ. ನೀವು ಅಭಿಮಾನ ಮಾಡಿ ಯಾವ ಮಟ್ಟಕ್ಕೆ ಬೇಕಾದ್ರೆ ನಿಮ್ಮ ಹೀರೋನ ತಗೊಂಡೋಗ್ರಿ. ಆದರೆ ಇಂಥ ಸಣ್ಣ ಕೆಲಸಗಳು, ಅಶ್ಲೀಲವಾಗಿ ಮೆಸೇಜ್ಗಳು ಕಳಿಸೋದಾಗಲಿ ಇನ್ನೊಂದಾಗಲಿ ನೀವು ಮಾಡೋದು ನಿಮ್ಮ ಏನು ಹೀರೋ ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಅವ್ರಿಗೆ ಅವ್ರ ಹೆಸ್ರಿಗೆ ಮಸಿ ಬಳಿಯೋ ಕೆಲಸಗಳು ಮಾಡಬೇಡಿ ಅಂತೇಳಿ ಈ ಮೂಲಕ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇದನ್ನು ಇಷ್ಟಿಗೆ ಮುಗಿಸೋಣ ಸರ್. ನಮಸ್ಕಾರ.
ಇದಿಷ್ಟು ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿರ್ತಕ್ಕಂಥ Narasimhalu ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಕುಮಾರ್ ಸಲಗ್ನಳ್ಳಿ, republic kannada.